ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ಒಂದು ಇಂಪಾರ್ಟೆಂಟ್ ಒಂದು ವಿಡಿಯೋನ ನಾವು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಮಕ್ಕಳೇ. ಸೊ ಇದು ಬಹಳಷ್ಟು ಯೂಸ್ಫುಲ್ ಆಗ್ತದೆ. ಸೊ ಹಾಗಾಗಿ ವಿಡಿಯೋನ ಕೊನೆ ತನಕ ನೋಡಿ, ನಿಮ್ಮ ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಅಂತ ಹೇಳ್ತಾ ವಿಡಿಯೋ ಪ್ರಾರಂಭಿಸ್ತಾ ಇದ್ದೀನಿ. ಸೊ ಇದು ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ ಆಗಿರ್ತದೆ. ಏಕೆಂತ ಹೇಳಿದ್ರೆ ಇದು ನಿಮ್ಮ 4 ಮಾಡೆಲ್ ಕ್ವಶನ್ ಪೇಪರ್ಸನ್ನು ತೆಗೆದುಕೊಂಡು ಮಾಡಿರುವಂತಹದ್ದಾಗಿರ್ತದೆ. ಸೊ ಯಾವುದಕ್ಕೆ ಯಾವುದ್ರ ಮೇಲೆ ಯಾವ ಗ್ರಾಮರ್ ಪಾರ್ಟಿಗಿರ್ಬೋದು, ಈಗ ವರ್ಣಮಾಲೆ. ಸೊ ನಿಮ್ಮ ಪ್ರತಿ 4 ಮಾಡೆಲ್ ಕ್ವಶನ್ ಪೇಪರ್ಸನ್ನು ನೀವು ರೆಫರ್ ಮಾಡ್ತೀರಾ. ಸೊ ಆದರೆ ಈ ಒಂದು ವಿಡಿಯೋದಲ್ಲಿ ನಾವೇನು ಮಾಡಿದ್ದೀವಿ ಅಂತ ಹೇಳಿದ್ರೆ, ನಿಮಗೆ ಒಟ್ಟಾಗಿ ಈ 4 ಮಾಡೆಲ್ ಕ್ವಶನ್ ಪೇಪರ್ ಮತ್ತು ನಿಮ್ಮ ಪ್ರಿಪ್ರೇಟ್ರಿಯಲ್ಲಿ ಕೇಳಿರುವಂತಹ ಪ್ರಶ್ನೆಗಳು, ಸೊ ಯಾವುದ್ರ ಮೇಲೆ ಗ್ರಾಮರ್ ಇರ್ಬೋದು ಅಥವಾ ಕ್ವಶನ್ ಆನ್ಸರ್ಸ್ ಇರ್ಬೋದು, ಪ್ರತಿಯೊಂದನ್ನು ನಾವು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಹೋಗ್ತಾ ಇದ್ದೀನಿ. ಹಾಗಾಗಿ ಈ ಒಂದು ವಿಡಿಯೋ ನಿಮಗೆ ನಿಮ್ಮ ಫ್ಯೂಚರ್ ಎಕ್ಸಾಮ್ಗೆ, ಪ್ರಿಪ್ರೇಟ್ರಿ 2ಗೆ 3ಗೆ ಮತ್ತು ಫೈನಲ್ ಎಕ್ಸಾಮ್ಗೂ ಬಹಳ ಯೂಸ್ಫುಲ್ ಆಗ್ತದೆ ಅಂತ ಹೇಳ್ತಾ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ವಿಡಿಯೋ ಪ್ರಾರಂಭಿಸ್ತಾ ಇದ್ದೀನಿ ಮಕ್ಕಳ. ಸೊ ಮೊದಲನೇದಾಗಿ ನಾವು ನಿಮ್ಮ ಮಾಡೆಲ್ ಕ್ವಶನ್ ಪೇಪರ್ಸ್ಗಳ ಅಥವಾ ನಿಮ್ಮ ಕ್ವಶನ್ ಪೇಪರ್ಸ್ ತೆಗೆದುಕೊಂಡ್ರೆ ಫಸ್ಟ್ ಬರುವಂತಹದ್ದು ನಿಮಗೆ ಮಲ್ಟಿಪಲ್ ಚಾಯ್ಸ್. ಸೊ ಅದರಲ್ಲಿ ನಿಮಗೆ ಹೆಚ್ಚಾಗಿ ಕೇಳಿರುವಂಥದ್ದು ಈ 4 ಮಾಡೆಲ್ ಕ್ವಶನ್ ಪೇಪರ್ಸನ್ನು ತೆಗೆದುಕೊಳ್ಳಿ ಮಕ್ಕಳ. ಪ್ರಶ್ನೆ ಸಂಖ್ಯೆ 1ರಲ್ಲಿ ನಿಮಗೆ ವರ್ಣಮಾಲೆ ಬಗ್ಗೆನೇ ಕೇಳಿದ್ದಾರೆ. ಸೊ ಮೊದಲನೇ ಪ್ರಶ್ನೆ ಪತ್ರಿಕೆಯಲ್ಲಿ ನಿಮಗೆ ವರ್ಗೀಯ ವ್ಯಂಜನದ ಪಂಚಮಾಕ್ಷರಗಳಿವು ಅಂತ ಕೇಳಿದ್ದಾರೆ. ಸೊ ಅನುನಾಸಿಕಗಳನ್ನ ನಾವು ಪಂಚಮಾಕ್ಷರಗಳು ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಕನ್ನಡ ವರ್ಣಮಾಲೆಯ ಪ್ರತಿ ವರ್ಗದ 2 ಮತ್ತು 4ನೇ ಅಕ್ಷರಗಳು. ಸೊ ಈಗ ಫಾರ್ ಎಕ್ಸಾಂಪಲ್ ಕ, ಖ, ಗ, ಘ, ಸೊ ಅದು ಮಹಾಪ್ರಾಣಾಕ್ಷರಗಳಾಗಿರ್ತದೆ ಮಕ್ಕಳ. ಹಾಗಾಗಿ ನಿಮಗೆ ವರ್ಣಮಾಲೆ ಬಗ್ಗೆನೇ ಮೊದಲನೇ ಕ್ವಶನ್ಸ್ ಇರ್ತದೆ. ನೆಕ್ಸ್ಟ್ ನಿಮಗೆ ದೀರ್ಘ ಸ್ವರಗಳು ಕೇಳಿದ್ದಾರೆ. ಒಟ್ಟು ಎಷ್ಟು ವರ್ಣಮಾಲೆಯಲ್ಲಿ ದೀರ್ಘ ಸ್ವರಗಳಿದಾವೆ, ಎಷ್ಟು ಯೋಗವಾಹಗಳು, 2 ಯೋಗ. ಹಾಗಾಗಿ ನಿಮಗೆ ವರ್ಣಮಾಲೆ ಮೇಲೆ ಒಂದು ಕ್ವಶನ್ ಫಿಕ್ಸ್ ಆಗಿರ್ತದೆ ಮಕ್ಕಳ. ಹಾಗಾಗಿ ಎಷ್ಟು ಟೋಟಲ್ ಆಗಿ ಸ್ವರಗಳೆಷ್ಟು, ವ್ಯಂಜನಗಳೆಷ್ಟು, ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ, ಯೋಗವಾಹಗಳು, ಸ್ವರಗಳು ಪ್ರತಿಯೊಂದನ್ನು ನೋಡ್ಕೊಳ್ಳಿ. ಅದ್ರ ಮೇಲೆ ನಿಮಗೆ ಒಂದು ಪ್ರಶ್ನೆಗಳು ಬರುವ ಸಾಧ್ಯತೆ ಇರ್ತದೆ. ನೆಕ್ಸ್ಟ್ ನಿಮಗೆ ಎರಡನೇ ಕ್ವಶನ್ ಅಲ್ಲಿ ನಿಮಗೆ ಪ್ರಶ್ನೆ ಸಂಖ್ಯೆ 2ಕ್ಕೆ ಬಂದ್ರೆ ಸಂಧಿಗಳ ಬಗ್ಗೆ ಕೇಳಿದ್ದಾರೆ ಮಕ್ಕಳು. 4 ಕ್ವಶನ್ ಪೇಪರ್ಸ್ ಅಲ್ಲಿ ಇವನ್ ನಿಮ್ಮ ಮಾಡೆಲ್ ಕ್ವಶನ್ ಪೇಪರ್ ಅಲ್ಲೂ ಸಂಧಿಗಳ ಬಗ್ಗೆ ಕೊಟ್ಟಿದ್ದಾರೆ. ಸೊ ಇಲ್ಲಿ ಮಾತಂತು ಅದು ಲೋಪಸಂಧಿಗೆ ಬರ್ತದೆ, ಮದೋನ್ಮತ ಸೊ ಅದನ್ನ ಬಿಡಿಸಿ ಬರೆದ್ರೆ ಗುಣಸಂಧಿಗೆ ಬರ್ತದೆ, ಅತ್ಯವಸರ ಸೊ ಎಣ್ಸಂಧಿ, ಉನ್ಮಾದ ಸೊ ಅದು ಅನುನಾಸಿಕ ಸಂಧಿ. ಇದೇ ರೀತಿ ನಿಮ್ಗೆ ಎಲ್ಲಾ ಸಂಧಿಗಳು, ಕನ್ನಡ ಸಂಧಿ ಮತ್ತೆ ಸಂಸ್ಕೃತ ಸಂಧಿ ಎರಡೂ ಸಂಧಿಗಳ ಬಗ್ಗೆ ನೀವು ಕಲ್ತ್ಕೊಳ್ಬೇಕಾಗ್ತದೆ ಮಕ್ಕಳ. ನೆಕ್ಸ್ಟ್ ವಾಕ್ಯಗಳ ಪ್ರಕಾರ ಅಥವಾ ಲೇಖನ ಚಿಹ್ನೆ ಮೇಲೆ ನಿಮಗೆ ಒಂದು ಪ್ರಶ್ನೆ ಇದೆ ಮಕ್ಕಳ. ಈ 4 ಮಾಡೆಲ್ ಕ್ವಶನ್ ಪೇಪರ್ಸ್ ಇಂದ ತೆಗೆದುಕೊಂಡ್ರೆ ಮಕ್ಕಳ, ವಾಕ್ಯಗಳ ಪ್ರಕಾರ ಮತ್ತೆ ಲೇಖನ ಚಿಹ್ನೆ ಅವೆರಡರಲ್ಲಿ ಯಾವ್ದಾದ್ರು ಒಂದ್ರ ಮೇಲೆ ನಿಮಗೆ ಕ್ವಶನ್ಸ್ ಕೇಳಿದ್ದಾರೆ. ಸೊ ಮೊದಲನೇದಾಗಿ ಒಂದು ಕ್ರಿಯಾಪದದೊಂದಿಗೆ ಸ್ವತಂತ್ರವಾಗಿರುವಂತಹ ವಾಕ್ಯ ಸಾಮಾನ್ಯ ವಾಕ್ಯ. ಹಾಗಾಗಿ ನಿಮ್ಗಿಲ್ಲಿ ವಾಕ್ಯಗಳ ಪ್ರಕಾರ ಮತ್ತೆ ಲೇಖನಗಳ ಚಿಹ್ನೆಗಳನ್ನ ಪ್ರತಿಯೊಂದು ಲೇಖನ ಚಿಹ್ನೆ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಅದೇ ರೀತಿ ನಿಮಗೆ ಸಂಯೋಜಿತ ವಾಕ್ಯ ಕೇಳ್ಬೋದು, ಮಿಶ್ರ ವಾಕ್ಯ ಕೇಳ್ಬೋದು, ಸಾಮಾನ್ಯ ವಾಕ್ಯ. ಹಾಗಾಗಿ ಸಾಮಾನ್ಯ ವಾಕ್ಯ ಅಂದ್ರೆ ಏನು, ಸಂಯೋಜಿತ ವಾಕ್ಯ ಅಂದ್ರೆ ಏನು, ಮಿಶ್ರ ವಾಕ್ಯ ಅಂದ್ರೆ, ಹಾಗಾಗಿ ಅದ್ರ ಬಗ್ಗೆ ನೋಡ್ಕೊಳ್ಳಿ ಮಕ್ಕಳ. ಅದ್ರ ಮೇಲೆ ಕ್ವಶನ್ ಕೇಳ್ತಾರೆ. ನೆಕ್ಸ್ಟ್ ಲೇಖನ ಚಿಹ್ನೆಗಳು ಬಂದ್ರೆ ಭಾವಸೂಚಕ ಯಾವ್ದು ಬೇಕಾದ್ರೂ ಕೇಳ್ಬೋದು. ಉದ್ಧರಣ ಚಿಹ್ನೆ ಕೇಳ್ಬೋದು, ಅಲ್ಪ ವಿರಾಮ ಕೇಳ್ಬೋದು, ಪ್ರಶ್ನಾರ್ಥಕ ಚಿಹ್ನೆ ನಿಮ್ಗೆ ಕೇಳಲ್ಲ, ಅದು ಬಹಳ ಈಸಿ, ಅದು ಹಿಂದಿಯಲ್ಲಿ ಕೇಳ್ತಾರೆ. ಅಲ್ಪ ವಿರಾಮ ಅಥವಾ ಭಾವಸೂಚಕ, ವಿವರಣಾತ್ಮಕ, ಉದ್ಧರಣ ಚಿಹ್ನೆ. ಹಾಗಾಗಿ ಚಿಹ್ನೆಗಳ ಬಗ್ಗೆ ನೋಡ್ಕೊಂಡಿರಿ ಮಕ್ಕಳ. ಯಾವಾಗ ಯಾವ ಚಿಹ್ನೆಯನ್ನ ಬಳಸ್ತೀವಿ. ಈಗ ಒಂದು ಅಭಿಪ್ರಾಯದ ವಿವರಣೆನ ಮುಂದೆ ತಿಳಿಸಿದಂತೆ ಇದೆ ಅಂದಾಗ ವಿವರಣಾತ್ಮಕ ಚಿಹ್ನೆ ಬಳಸ್ತೀವಿ. ಒಂದು ಖುಷಿ ಆದಾಗ, ಸಂತೋಷ ಆದಾಗ, ದುಃಖ ಆದಾಗ ಭಾವಸೂಚಕ ಚಿಹ್ನೆ. ಹಾಗಾಗಿ ಚಿಹ್ನೆಗಳನ್ನ ಬಗ್ಗೆ ಚೆನ್ನಾಗಿ ಅಭ್ಯಾಸವನ್ನ ಮಾಡ್ಕೊಳ್ಳಿ. ಈಗ ನೆಕ್ಸ್ಟ್ ಕ್ರಿಯಾಪದಗಳು, ಅದೊಂದು ಪ್ರಶ್ನೆ ನಿಮಗೆ ಇದ್ದೇ ಇರ್ತದೆ ಮಕ್ಕಳ. ಕ್ರಿಯಾಪದ ಈ ವರ್ಷ ನಿಮಗೆ ಕ್ರಿಯಾಪದದ ಮೇಲೆ ಒಂದು ಪ್ರಶ್ನೆ ಫಿಕ್ಸ್ ಕೇಳ್ತಾನೆ ಇದ್ದಾರೆ. 4 ಕ್ವಶನ್ ಪೇಪರಲ್ಲಿ ಕೇಳಿದ್ದಾರೆ. ಮೂಲ ರೂಪ ಕೇಳಿದ್ದಾರೆ. ಕ್ರಿಯಾಪದದ ಮೂಲ ರೂಪ ಯಾವಾಗಲೂ ಧಾತು ಆಗಿರ್ತದೆ. ಮತ್ತೆ ಭವಿಷ್ಯತ್ ಕಾಲದ ಸೂಚಕ ಪ್ರತ್ಯಯ. ಸೊ ಭವಿಷ್ಯತ್ ಕಾಲಕ್ಕೆ ಉವ ಅಂತಾರೆ. ನೋಡು ಅನ್ನೋದು ಧಾತುವಿನ ನಿಷೇಧಾರ್ಥಕ ರೂಪ ನೋಡದು. ವರ್ತಮಾನ ಕಾಲದ ಸೂಚಕ ಪ್ರತ್ಯಯ ಉತ್ತ. ಸೊ ಹಾಗಾಗಿ ನೀವು ಕ್ರಿಯಾಪದಗಳ ಮೂಲ ರೂಪ ಯಾವುದು, ಆಮೇಲೆ ಸೂಚಕಗಳು ಭವಿಷ್ಯತ್ ಕಾಲದ್ದು, ವರ್ತಮಾನ ಕಾಲದ್ದು, ಭೂತಕಾಲದ್ದು ಅವುಗಳನ್ನ ನೋಡ್ಕೊಂಡಿರಿ. ನಿಷೇಧಾರ್ಥಕ ಪದ, ಅವುಗಳ ನಿಷೇಧಾರ್ಥಕ ರೂಪವನ್ನ ನೋಡ್ಕೊಂಡಿರಿ. ಸೊ ಇವುಗಳನ್ನ ನೀವು ಗಮನಿಸ್ಕೊಳ್ಬೇಕಾಗ್ತದೆ. ನೆಕ್ಸ್ಟ್ ನೀವು ವಿಭಕ್ತಿ ಪ್ರತ್ಯಯಗಳು. ಸೊ ವಿಭಕ್ತಿ ಪ್ರತ್ಯಯಗಳಿಗೆ ಬಂದ್ರೆ ಹಳೆಗನ್ನಡದ್ದು, ಹೊಸಗನ್ನಡದ್ದು ಮತ್ತೆ ಕಾರಕಾರ್ಥಕಗಳು. ಸೊ ಇವಿಷ್ಟನ್ನ ನೀವು ನೋಡ್ಕೋಬೇಕಾಗ್ತದೆ ಮಕ್ಕಳು. ಅವರು ಕಾರಕಾರ್ಥನೇ ಕೇಳ್ತಾರೆ ಅಂತಲ್ಲ, ಹಳೆಗನ್ನಡದಾದ್ರೂ ನೋಡ್ಕೊಂಡು ಹಳೆಗನ್ನಡದ ವಿಭಕ್ತಿ, ಹೊಸಗನ್ನಡದ ವಿಭಕ್ತಿ, ಕಾರಕಾರ್ಥ, ಅಷ್ಟು ಕಾರಕಾರ್ಥಕಗಳು ನಿಮಗೆ ಗೊತ್ತಿರಬೇಕು. ಪ್ರಥಮ ವಿಭಕ್ತಿ ಕಾರಕಾರ್ಥ ಯಾವುದು, ದ್ವಿತೀಯ ವಿಭಕ್ತಿ, ತೃತೀಯ ವಿಭಕ್ತಿ, ಷಷ್ಠಿ ವಿಭಕ್ತಿ. ಸೊ ಹಾಗಾಗಿ ಪ್ರತಿಯೊಂದರದ ಕಾರಕಾರ್ಥಕಗಳನ್ನ ನೀವು ನೋಡ್ಕೊಂಡಿರಿ. ಮತ್ತೆ ವಿಭಕ್ತಿ ಪ್ರತ್ಯಯಗಳು ನೋಡಿ, ನಿಮಗೆ ಮೊದಲನೇ ಕ್ವಶನ್ ಪೇಪರ್ ಅಲ್ಲಿ ವಿಭಕ್ತಿ ಪ್ರತ್ಯಯ ಲೋಕದೊಳ್, ಒಳ್ ಅನ್ನೋದು ಸಪ್ತಮಿ ವಿಭಕ್ತಿ. ಇಲ್ಲಿ ತೃತೀಯ ವಿಭಕ್ತಿಯ ಕಾರಕಾರ್ಥ ಕೇಳಿದರೆ ಅದು ಕರ್ಮಾರ್ಥ, ಪಂಚಮಿ ವಿಭಕ್ತಿದು ಕರಣಾರ್ಥ, ಷಷ್ಠಿ ವಿಭಕ್ತಿದು ಅಧಿಕರಣ. ಅದೇ ರೀತಿ ಪ್ರಥಮ ವಿಭಕ್ತಿ, ದ್ವಿತೀಯ ವಿಭಕ್ತಿ. ಹಾಗಾಗಿ ಸಂಪೂರ್ಣವಾಗಿ ಅದನ್ನ ನೋಡ್ಕೊಳ್ಳಿ. ನೆಕ್ಸ್ಟ್ ಸಮಾಸಗಳು. ಸೊ ನಿಮಗೆ ಪ್ರತಿಯೊಂದು ಪ್ರಶ್ನೆಗಳ ಪೇಪರ್ ಪತ್ರಿಕೆಯಲ್ಲೂ ಸಮಾಸಗಳ ಬಗ್ಗೆ ಕೇಳ್ತಾರೆ. ಹಾಗಾಗಿ ಅಷ್ಟು ಸಮಾಸಗಳನ್ನ ಅಂಶಿ ಸಮಾಸ ಇರ್ಬೋದು, ಕ್ರಿಯಾ ಸಮಾಸ, ದ್ವಿಗು ಸಮಾಸ, ತತ್ಪುರುಷ ಸಮಾಸ, ಬಹುರ್ವಿ ಸಮಾಸ, ಗಮಕ ಸಮಾಸ. ಸೊ ಇದಿಷ್ಟನ್ನ ನೀವು ನೋಡ್ಕೊಳ್ಳಿ ಮಕ್ಕಳ. ಇದ್ರ ಮೇಲೆ ಒಂದು ಕ್ವಶನ್ ನಿಮಗೆ ಗ್ರಾಮರ್ ಪಾರ್ಟ್ ಅಲ್ಲಿ ಇದ್ದೇ ಇರ್ತದೆ. ನೆಕ್ಸ್ಟ್ ನಿಮ್ಗೆ ಇದಿಷ್ಟು ನಿಮಗೆ ಮಲ್ಟಿಪಲ್ ಚಾಯ್ಸ್ ಅಲ್ಲಿ ಬರ್ತವೆ. ನೆಕ್ಸ್ಟ್ ನಿಮಗೆ 4 ಕ್ವಶನ್ಸ್ಗಳಿರ್ತದೆ. ಮೊದಲೆರಡು ಪದಗಳಿಗೆ ಸಂಬಂಧಿಸಿದಂತೆ ಮೂರನೇ ಪದಕ್ಕೆ ಸರಿ ಹೊಂದುವ ಪದ ಬರೆಯಿರಿ. ಸೊ ಅದರಲ್ಲಿ ನಿಮಗೆ ಒಂದು ಪ್ರಶ್ನೆ ತತ್ಸಮ ತದ್ಭವದ ಮೇಲೆ ಇರ್ತದೆ. ಈಗ ಫಾರ್ ಎಕ್ಸಾಂಪಲ್ ವೀರ ಬೀರ, ಕೊಡಲಿ ಕುಟಾರ, ನೆಕ್ಸ್ಟ್ ವೈಶಾಖ ಬೇಸಗೆ, ವಂಶ ಅಂದರೆ ಬಂಚ, ಚೀರ ಅಂದರೆ ಸೀರೆ. ಸೊ ಇವೆಲ್ಲ ನೋಡಿ ತತ್ಸಮ ತದ್ಭವದ ಮೇಲೆ ಕೇಳಿರುವಂಥದ್ದು, ಹಾಗಾಗಿ ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟು ನಾಮಪದ ಅಥವಾ ಸರ್ವನಾಮ. ಸೊ ನಾಮಪದಗಳ ಮೇಲೆ ಮತ್ತೆ ಎರಡರ ಯಾವುದಾದ್ರೂ ತಗೋಬೋದು. ಒಟ್ಟಾರೆ ನಿಮಗೆ ನಾಮಪದಗಳ ಮೇಲೆ ಅಥವಾ ಸರ್ವನಾಮ ಇದ್ರ ಮೇಲೆ ನಿಮಗೆ ಒಂದು ಪ್ರಶ್ನೆ ಇರ್ತದೆ. ನೋಡಿ, ಇಲ್ಲಿ ನಮಗೆ ನದಿ ಅನ್ನೋದು ರೂಢನಾಮ, ವಿಜ್ಞಾನ ಅನ್ನೋದು ಅನ್ವರ್ಥನಾಮ, ಇಲ್ಲಿ ನಮಗೆ ಸಹದೇವ ಅನ್ನೋದು ಅಂಕಿತನಾಮ, ಇಲ್ಲಿ ತಾನು ಅನ್ನೋದು ಆತ್ಮಾರ್ಥಕ ಸರ್ವನಾಮ, ಪರ್ವತ ಅನ್ನೋದು ರೂಢನಾಮ. ಹಾಗಾಗಿ ಇಲ್ಲಿ ನಮಗೆ ನಾಮಪದಗಳ ಬಗ್ಗೆನೂ ಕೇಳಿದ್ದಾರೆ, ಸರ್ವನಾಮದ ಬಗ್ಗೆನೂ ಕೇಳಿದ್ದಾರೆ. ಹಾಗಾಗಿ ಇದಿಷ್ಟನ್ನು ನೀವು ನೋಡ್ಕೊಳ್ಳಿ. ನೆಕ್ಸ್ಟ್ ದ್ವಿರುಕ್ತಿ, ಜೋಡುನುಡಿ, ಅವ್ಯಯಗಳು, ಇವುದ್ರ ಮೇಲೆ ಒಂದು ಪ್ರಶ್ನೆ ಇರ್ತದೆ. ಸೊ ದ್ವಿರುಕ್ತಿ ಬಗ್ಗೆ, ದ್ವಿರುಕ್ತಿ ಜೋಡುನುಡಿ ಅದ್ರುಗಳ ಬಗ್ಗೆ ಕೇಳಿದ್ರೆ ಅವ್ಯಯಗಳ ಬಗ್ಗೆ ಹೇಳಿರಲ್ಲ, ಅವ್ಯಯದ ಬಗ್ಗೆ ಕೇಳಿದ್ರೆ ಇದು ಕೇಳಿರಲ್ಲ. ಹಾಗಾಗಿ ಇವು ಮೂರನ್ನು ನೀವು ನೋಡ್ಕೋಬೇಕು. ಇಲ್ಲಿ ನೋಡಿ, ದ್ವಿರುಕ್ತಿ ಬನ್ನಿ ಬನ್ನಿ ಅನ್ನೋದು ದ್ವಿರುಕ್ತಿ, ಹಾಲೋಜೇನು ಅನ್ನೋದು ಜೋಡಿ ನುಡಿ. ಅದೇ ರೀತಿ 3 ಬಾರಿ ಅದನ್ನ ಕೇಳಿದರೆ, ಒಂದು ಬಾರಿ ನಮಗೆ ಅವ್ಯಯಗಳ ಬಗ್ಗೆ ಕೇಳಿದ್ದಾರೆ. ರೊಯ್ಯನೆ ಅನ್ನೋದು ಅನುಕರಣಾವ್ಯಯ, ತರುವಾಯ ಅನ್ನೋದು ಸಾಮಾನ್ಯ ಅವ್ಯಯ. ಹಾಗಾಗಿ ಇದಿಷ್ಟನ್ನು ಹೆಚ್ಚಾಗಿ ದ್ವಿರುಕ್ತಿ ಜೋಡಿ ನುಡಿಗಳ ಬಗ್ಗೆ ಒಂದಿರ್ತದೆ, ಅದಷ್ಟು ನೋಡ್ಕೊಳ್ಳಿ. ನೆಕ್ಸ್ಟ್ ತದ್ದಿತಾಂತಗಳು ಮತ್ತೆ ಕೃದಂತಗಳ ಮೇಲೆ ಒಂದು ಕ್ವಶನ್ ಕೇಳಿದ್ದಾರೆ ಮಕ್ಕಳ, ಪ್ರತಿ ಪೇಪರಲ್ಲೂ ಸಹ ಇದೆ. ಹಾಗಾಗಿ ಕೃದಂತ ಭಾವನಾಮ, ತದ್ದಿತಾಂತ ಭಾವನಾಮ, ತದ್ದಿತಾಂತ ಅವ್ಯಯ, ತದ್ದಿತಾಂತ ಭಾವನಾಮ, ಕೃದಂತ ವ್ಯಯಗಳು, ತದ್ದಿತಾಂತ ವ್ಯಯಗಳು, ಸೊ ಇವುಗಳೆಲ್ಲವನ್ನ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಯಾವುದು ಕೃದಂತ ನಾಮಕ್ಕೆ ಬರ್ತದೆ, ಯಾವುದು ಕೃದಂತ ವ್ಯಯ, ಯಾವುದು ಕೃದಂತ ಭಾವನಾಮ, ಅರ್ಥ ಆಗ್ತಾ ಇದೆಯಲ್ಲ? ತದ್ದಿತಾಂತ ಭಾವನಾಮ ಅಂದ್ರೆ ಯಾವುದು, ಸೊ ಇವೆಲ್ಲವನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇದಿಷ್ಟು ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ಮಕ್ಕಳ ನಿಮಗೆ ಗ್ರಾಮರ್ ಪಾರ್ಟಲ್ಲಿ ಸ್ಟಾರ್ಟಿಂಗ್ 10 ಕ್ವಶನ್ಸ್ ನಿಮ್ಗೆ ಏನಿದೆಯಲ್ಲ ಅದು ಬಹಳಷ್ಟು ಈಸಿಯಾಗಿ ನಿಮಗೆ ಸಿಗ್ತದೆ. ತದನಂತರ ನೀವು ಛಂದಸ್ಸಿಗೆ ಬಂದಾಗ ಮತ್ತೆ ಅಲಂಕಾರಗಳು, ಗಾದೆಗಳು ಇವನ್ನೆಲ್ಲ ಈಸಿಯಾಗಿ ನೀವು ಬರೀತೀರಾ. ಸೊ ಇಲ್ಲಿ ನೆಕ್ಸ್ಟ್ ಒನ್ ವರ್ಡ್ ಆನ್ಸರ್ಸ್ಗೆ ಬಂದರೆ ಮಕ್ಕಳ ನಮಗೆ ನಮ್ಮ ಭಾಷೆ. ಸೊ ಈ ಒಂದು ಪಾಠದಲ್ಲಿ ನಮಗೆ ಫಿಕ್ಸ್ ಆಲ್ರೆಡಿ ನಿಮಗೆ ಬ್ಲೂ ಪ್ರಿಂಟ್ ಇರೋದ್ರಿಂದ ನಮ್ಮ ಭಾಷೆಯಿಂದ ಒಂದು ಮಾರ್ಕ್ಸಿಗೆ ಒಂದು ಅಂಕ ಬರ್ತದೆ. ಭಾಷೆ ಯಾವುದಕ್ಕೆ ಸಾಧನವಾಗಿದೆ, ಎಣ್ಣೆ ತುಪ್ಪದ ಮಿಶ್ರಣ ಬೇಡವೆಂದು ಹೇಳಿದವರು ಯಾರು, ಕನ್ನಡಕ್ಕೆ ಪರ್ಷಿಯನ್ ಶಬ್ದಗಳು ಯಾವಾಗ ಬಂದವು, ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಯಾವ ವಿಚಾರದ ಬಗ್ಗೆ ತರಬೇತನ್ನ ಕೊಡ್ತವೆ, ಇದಿಷ್ಟು ನಮ್ಮ ಭಾಷೆಯಲ್ಲಿ ಬಂದಿರುವಂಥದ್ದು. ಹಾಗಾಗಿ ನಿಮ್ಮ ಫೈನಲ್ ಎಕ್ಸಾಮ್ಗಳಲ್ಲೂ ಇದರಲ್ಲೇ ರಿಪೀಟ್ ಆಗೋ ಚಾನ್ಸಸ್ಗಳಿರ್ತವೆ. ಹಾಗಾಗಿ ಫಸ್ಟ್ ಪ್ರಿಫರೆನ್ಸನ್ನು ಈ ಕ್ವಶನ್ಸ್ಗಳಿಗೆ ಕೊಡಿ. ನೆಕ್ಸ್ಟ್ ವ್ಯಾಘ್ರಗೀತೆ. ಸೊ ಇದರಲ್ಲೂ ಸಹ ನಮಗೆ ಗೊತ್ತಿದೆ, ಬ್ಲೂ ಪ್ರಿಂಟ್ ವೈಸ್ ಆಲ್ರೆಡಿ ನಾನು ಹೇಳಿದ್ದೀನಿ ಮಕ್ಕಳ.
ಸೇಮ್ ಆಸ್ it is ಅದೇ ಕೇಳ್ತಾರೆ. ಇದರಲ್ಲಿ ನಮಗೆ ಹೆಚ್ಚಾಗಿ ಶಾನುಭೋಗರು ಚಿಕ್ಕನಾಯಕನಹಳ್ಳಿಗೆ ಹೇಗೆ ಹೋಗಿದ್ದರು, ಶಾನುಭೋಗರ ರಾಜಭಕ್ತಿಯ ಲಾಂಛನ ಯಾವುದು, ಕರ್ದಿ ಪುಸ್ತಕ, ಶಾನುಭೋಗರ ಬ್ರಹ್ಮಾಸ್ತ್ರ ಯಾವುದು, ಕರ್ದಿ ಪುಸ್ತಕ, ಹಸಿದು ಮಲಗಿದ್ದ ಹುಲಿ ಏನೆಂದು ಯೋಚಿಸಿತು, ವಿಧಿ ನನಗೆ ಆಹಾರಕ್ಕೆ ಏನನ್ನ ಒದಗಿಸ್ತದೆ. ಸೊ ಹಾಗಾಗಿ ಈ ಪ್ರಶ್ನೆಗಳನ್ನ ನೋಡ್ಕೊಳ್ಳಿ ಆ ಪಾಠದಿಂದ. ಅದ್ರ ಜೊತೆಗೆ ಇನ್ನೂ ಉಳಿದಂತಹ ಸಹ ನೋಡ್ಕೊಳ್ಳಿ. ಇದು ಬ್ಲೂ ಪ್ರಿಂಟ್ ಇರೋದ್ರಿಂದ ನಮಗೆ ಸೇಮ್ ಆಸ್ it is ಬರ್ತದೆ ಮಕ್ಕಳ. ಒಂದು ಅಂಕಕ್ಕೆ ಯಾವ ಪಾಠ ಇದೆ ಅಂದ್ರೆ ಅದೇ ಪಾಠ, ಹಾಗಾಗಿ ನೋಡ್ಕೊಳ್ಳಿ. ನೆಕ್ಸ್ಟು ಲಂಡನ್ ನಗರ. ಸೊ ಈ ಪಾಠದಲ್ಲಿ ನಮಗೆ 4 ಮಾಡೆಲ್ ಕ್ವಶನ್ ಪೇಪರಲ್ಲಿ ಕೇಳಿರೋವು, ಲೇಖಕರು ವರ್ಣಿಸಿದ ಲಂಡನ್ನಿನ ಪೇಟೆಯಲ್ಲಿರುವ ಸ್ಟೇಷನರಿಯ ಅಂಗಡಿ ಹೆಸರು ವೋಲ್ವರ್ತ್, ಆಂಗ್ಲ ಸಾಮ್ರಾಜ್ಯದ ವೈಭವ ಕಂಡುಬರುವ ಓಣಿ ಚೇರಿಂಗ್ ಕ್ರಾಸ್, ನೆಲ್ಸನ್ ಮೂರ್ತಿ ಇರುವಂತಹ ಸ್ಥಳದ ಹೆಸರು ವೆಸ್ಟ್ ಮಿನಿಸ್ಟರ್ ಅಬೆ. ನೆಕ್ಸ್ಟ್ ಮೂರನೇ ಎಡ್ವರ್ಡನು ಸ್ಕಾಟ್ಲ್ಯಾಂಡಿನಿಂದ ತಂದ ಶಿಲೆಯ ಹೆಸರು ಸ್ಟೋನ್ ಆಫ್ ಸ್ಕೂನ್ ಆಗಿರ್ತದೆ. ನೆಕ್ಸ್ಟ್ ಅಗ್ನಿಭೂತಿ ವಾಯುಭೂತಿಯರ ಕತೆ. ಈ ಒಂದು ಪಾಠದಲ್ಲಿ ಕೇಳಿರುವ ಪ್ರಶ್ನೆಗಳು, ಕಾಶ್ಯಪಿ ವಿದ್ಯಾಭ್ಯಾಸಕ್ಕಾಗಿ ತನ್ನ ಮಕ್ಕಳನ್ನ ಯಾರ ಬಳಿಗೆ ಕಳಿಸ್ತಾಳೆ? ತನ್ನ ಅಣ್ಣನಾದ ಸೂರ್ಯಮಿತ್ರನ ಬಳಿಗೆ ಕಳಿಸಲಾಗ್ತದೆ. ಕೌಸಂಬಿಯ ಅರಸ ಯಾರು? ಅತಿಬಲ. ನೆಕ್ಸ್ಟ್ ಸೂರ್ಯಮಿತ್ರನು ತನಗೆ ಕಾಶ್ಯಪಿ ಎಂಬ ತಂಗಿ ಇಲ್ಲ ಎಂದು ಹೇಳಲು ಕಾರಣವೇನು? ಯಾಕೆಂತ ಹೇಳಿದ್ರೆ ಅಗ್ನಿಭೂತಿ ಮತ್ತೆ ವಾಯುಭೂತಿಯರು ಸಪ್ತ ವ್ಯಸನಿಗಳಾಗಿರ್ತಾರೆ. ಸೊ ಅವರು ಹಾಳಾಗುವಂತಾರೆ ಅನ್ನೋ ಒಂದು ಇದಕ್ಕೋಸ್ಕರ ಅವರನ್ನ ತನ್ನ ತಂಗಿ ಅಲ್ಲ ಅಂತ ಹೇಳಿ ಹೇಳ್ತಾರೆ. ನೆಕ್ಸ್ಟ್ ಸೋಮಶರ್ಮ ಕಾಶ್ಯಪಿಯ ಮಕ್ಕಳ ಹೆಸರು ಅಗ್ನಿಭೂತಿ, ವಾಯುಭೂತಿ. ನೆಕ್ಸ್ಟ್ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳು. ನೆಕ್ಸ್ಟ್ ಹಲಗಲಿಯ ಬೇಡರು. ಸೊ ಈ ಪದ್ಯದಲ್ಲಿ ಬರುವಂಥದ್ದು ಹಲಗಲಿಯ ಗುರುತು ಉಳಿಯದಂತಾಯಿತು ಏಕೆ? ಬೇಡರಿಗೆ ಅಗಸಿಗೆ ಬಂದ ಬುದ್ಧಿ ಮಾತನ್ನ ಹೇಳಿದವರು ಯಾರು? ಕುಂಪಣಿ ಸರ್ಕಾರ ಹೊರಡಿಸಿದ ಆದೇಶ ಯಾವುದು? ಹಲಗಲಿಯ ಬೇಡರು ಯಾರ ಕಪಾಳಕ್ಕೆ ಹೊಡೆದು ನೆಲಕ್ಕೆ ಉರುಳಿಸ್ತಾನೆ? ಸೊ ಇದು ಹಲಗಲಿಯ ಇದರಿಂದ ಕೇಳಿರುವಂತಹದ್ದು, ಲಾವಣಿಯಿಂದ. ನೆಕ್ಸ್ಟ್ ಕೆಮ್ಮೆನೆ ಮೀಸೆ ಹೊತ್ತನೆ ಈ ಒಂದು ಪದ್ಯದಿಂದ ಕೇಳಿರುವಂಥದ್ದು. ಕುಂಭ ಸಂಭವ ಯಾರು ಎಂದು ಯಾರನ್ನ ಕರೆಯಲಾಗ್ತದೆ? ದ್ರೋಣನು ಪರಶುರಾಮರಲ್ಲಿಗೆ ಏಕೆ ಬರ್ತಾನೆ? ದ್ರೋಣನು ಯಾರೊಡನೆ ಪರಶುರಾಮರೊಡನ ಬಳಿಗೆ ಬರ್ತಾನೆ? ದ್ರೋಣನು ಪರಶುರಾಮರಲ್ಲಿಗೆ ಏಕೆ ಬಂದನು? ಸೊ ಆಲ್ಮೋಸ್ಟ್ ರಿಪೀಟೆಡ್, ಒಂದೇ ಕ್ವಶನ್ಗೆ ರಿಪೀಟೆಡ್ ಸೇಮ್ ರಿಲೇಟೆಡ್ ಕ್ವಶನ್ಸ್ ಇರೋದು ಮಕ್ಕಳು, ಹಾಗಾಗಿ ನೋಡ್ಕೊಳ್ಳಿ. ನೆಕ್ಸ್ಟ್ ವಸಂತ ಮುಖ ತೋರಲಿಲ್ಲ. ಸೊ ಈ ಒಂದು ಪದ್ಯ ಪೂರಕ ಪಾಠದಲ್ಲಿ ಪುಟ್ಟಪೋರಿ ಏನು ಮಾಡುತ್ತಿದ್ದಳು? ಸೊ ಮುಸುರೆ ತಿಕ್ಕುತ್ತಿದ್ದಳು. ಪುಟ್ಟಪೋರಿಯ ಅಮ್ಮ ಗುಡಿಸಲಿನಲ್ಲಿ ಹೇಗೆ ಮಲಗಿದ್ದಳು? ಪುಟ್ಟಪೋರಿಯ ಅಮ್ಮ ಗುಡಿಸಲಿನಲ್ಲಿ ಹೇಗೆ ಮಲಗಿದ್ದಳು? ರಿಪೀಟೆಡ್. ಒಡೆಯನ ಮನೆಯ ಅಂಗಳದಲ್ಲಿ ಮಾವಿನ ಮರಗಳು ಹೇಗೆ ಬೆಳೆದು ನಿಂತಿದ್ದವು? ಮೈತುಂಬಿ ಬೆಳೆದು ನಿಂತಿದ್ದವು. ಇದಿಷ್ಟು ಮಕ್ಕಳ ನಿಮಗೆ ಒಂದು ಅಂಕಕ್ಕೆ ಕೇಳಿದಂತಹ ಪ್ರಶ್ನೆಗಳಾಗಿರ್ತದೆ. ಹಾಗಾಗಿ ಇದೇ ಪ್ಯಾಟ್ರನ್ನಲ್ಲಿ ನಿಮ್ಮ ಪ್ರಿಪರೇಟರಿ 2 ಮತ್ತು 3ನಲ್ಲಿ ಇರ್ತದೆ. ಹಾಗಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಮಕ್ಕಳ. ಸೇಮ್ ಆ್ಯಸ್ it is ಇಷ್ಟು ಪಾಠದಿಂದ ಮಾತ್ರ ನಿಮಗೆ ಒನ್ ವರ್ಡ್ ಆನ್ಸರ್ಸ್ ಬರುವಂಥದ್ದು. ನೆಕ್ಸ್ಟ್ 2 ಅಂಕಕ್ಕೆ ಬಂದರೆ ನಮ್ಮ ಭಾಷೆಯಿಂದ again you'll get 2 marks questions. ವ್ಯವಹಾರಿಕ ಮತ್ತು ಗ್ರಾಂಥಿಕ ಭಾಷೆಯ ಲಕ್ಷಣಗಳು ಯಾವ್ಯಾವು? ಲಿಪಿಯ ಮೂಲಕ ಜ್ಞಾನ ಭಂಡಾರ ಯಾವ ರೀತಿ ಭದ್ರವಾಯಿತು? ಕನ್ನಡ ಭಾಷೆ ಹದಗೊಂಡದ್ದು ಹೇಗೆ? ಆಂಗ್ಲ ಭಾಷೆ ವಿಶ್ವವ್ಯಾಪಿಯಾಗಲು ಕಾರಣವೇನು?
ಸೊ ಇದ್ರ ಜೊತೆಗೆ ಉಳಿದಂತಹ ಕ್ವಶನ್ಸ್ಗಳನ್ನು ಸಹ ನೋಡ್ಕೊಳ್ಳಿ. ನೆಕ್ಸ್ಟ್ ಭಾಗ್ಯಶಿಲ್ಪಿಗಳು ಈ ಪಾಠಕ್ಕೆ ಬಂದರೆ ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಕಾರ್ಯರೂಪಕ್ಕೆ ಬಂದಂತಹ ನೀರಾವರಿ ಯೋಜನೆಗಳು ಯಾವ್ಯಾವು, ವಿಶ್ವೇಶ್ವರಯ್ಯ ಅವರು ಹಣಕಾಸಿನ ನೀತಿಯಲ್ಲಿ ಮಾಡಿದಂತಹ ಮಾರ್ಪಾಡುಗಳು ಯಾವ್ಯಾವು, ಕೈಗಾರೀಕರಣಕ್ಕೆ ವಿಶ್ವೇಶ್ವರಯ್ಯ ಅವರು ನೀಡಿದ ಕೊಡುಗೆಗಳನ್ನು ತಿಳಿಸಿ, ನಾಲ್ವಡಿ ಕೃಷ್ಣರಾಜ ಒಡೆಯರು ಸ್ಥಾಪಿಸಿದ ನ್ಯಾಯ ವಿಧಾಯಕ ಸಭೆಯನ್ನ ಕುರಿತು ತಿಳಿಸಿ. ಇದಿಷ್ಟು ಭಾಗ್ಯಶಿಲ್ಪಿಗಳು ಪಾಠದಲ್ಲಿ ಬಂದಂತಹ ಪ್ರಶ್ನೆಗಳು ಮಕ್ಕಳ. ನೆಕ್ಸ್ಟ್ ಲಂಡನ್ ನಗರ. ಸೊ ಈ ಪಾಠದಲ್ಲಿ 1 ಅಂಕಕ್ಕೂ ಇದೆ, ಅದೇ ರೀತಿ 2 ಅಂಕಕ್ಕೂ ಪ್ರಶ್ನೆಗಳು ಬರ್ತವೆ. ಲಂಡನ್ನಿನ ಹೆಣ್ಣು ಮಕ್ಕಳು ಯಾವ ಯಾವ ಕೆಲಸದಲ್ಲಿ ನಿಯುಕ್ತರಾಗಿರ್ತಾರೆ, ಟೊಪ್ಪಿಗೆಯ ವಿಶೇಷತೆಯನ್ನ ಲೇಖಕರು ಹೇಗೆ ದಾಖಲಿಸಿದ್ದಾರೆ, ಅದು ಬರಿಬೇಕು. ಒಬ್ಬರ ಟೊಪ್ಪಿಗೆ ಅಂತ ಇನ್ನೊಂದು ಇರೋದಿಲ್ಲ. ಸೊ ಅದನ್ನ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ. ನೆಕ್ಸ್ಟ್ ಸಾಮ್ರಾಟರ ರಾಜ್ಯಾಭಿಷೇಕ ಆಗುವಾಗ ಸಿಂಹಾಸನದ ಮೇಲಿರುವ ಕಲ್ಲು ಪಾಟಿಯ ವಿಶೇಷತೆಯನ್ನ ತಿಳಿಸಿ. ಸೊ ಅದು ಸ್ಟೋನ್ ಆಫ್ ಸ್ಕೂನ್ ಬಗ್ಗೆ ನೀವು ಎಕ್ಸ್ಪ್ಲೈನ್ ಮಾಡಿ ಬರಿಬೇಕು. ನೆಕ್ಸ್ಟ್ ಲಂಡನ್ ನಗರದಲ್ಲಿ ಇಂಡಿಯಾ ಆಫೀಸನ್ನ ಕುರಿತು ಬರೆಯಿರಿ. ನೆಕ್ಸ್ಟ್ ಅಗ್ನಿಭೂತಿ ವಾಯುಭೂತಿಯರ ಕತೆ. ಇದರಲ್ಲಿ ನಮಗೆ 3 ಅಂಕದ ಪ್ರಶ್ನೆಗಳು 2 ಅಂಕಕ್ಕೆ ಬರ್ತದೆ. ಸೂರ್ಯಮಿತ್ರನು ಮಾವನೆಂದು ತಿಳಿದಾಗ ವಾಯುಭೂತಿಯರ ಪ್ರಕ್ರಿಯೆ ಹೇಗಿತ್ತು, ಅವರು ಯಾವ ರೀತಿ ಪ್ರತಿಕ್ರಿಯೆಯನ್ನು ನೀಡ್ತಾರೆ. ನೆಕ್ಸ್ಟ್ ರಾಜ್ಯಸಭೆಯಲ್ಲಿ ಅಗ್ನಿಭೂತಿ ವಾಯುಭೂತಿಯರನ್ನ ಮೂರ್ಖರೆಂದು ತೀರ್ಮಾನಿಸಿದ್ದೇಕೆ? ಸೂರ್ಯಮಿತ್ರನು ಅಗ್ನಿಭೂತಿ ವಾಯುಭೂತಿಯರಿಗೆ ವಿದ್ಯಾಭ್ಯಾಸದ ನಂತರ ಮಾವನೆಂದು ಹೇಳಲು ಕಾರಣ. ಸೂರ್ಯಮಿತ್ರನು ಅಗ್ನಿಭೂತಿ ವಾಯುಭೂತಿ, ಇದು ನೋಡಿ ಮೋಸ್ಟ್ ರಿಪೀಟೆಡ್ ಆಗಿ ಬಂದಿದೆ, ಹಾಗಾಗಿ ಇಂತಹ ಪ್ರಶ್ನೆಗಳಿಗೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡಿ. ನೆಕ್ಸ್ಟ್ ಹಕ್ಕಿ ಹಾರುತ್ತಿದೆ ನೋಡಿದ್ರೆ ಈ ಪೋಯಮಲ್ಲಿ ಹೊಸಗಾಲದ ಹಸು ಮಕ್ಕಳನ್ನ ಹಕ್ಕಿ ಹೇಗೆ ಅರಸಿದೆ, ಹಕ್ಕಿಯ ಹಾರಾಟವನ್ನ ಆಕಾಶಕ್ಕೆ ಹೇಗೆ ಹೋಲಿಸಿದ್ದಾರೆ. ನೋಡಿ ಇವೆರಡೇ ಕ್ವಶನ್ಸ್ 2 ಬಾರಿನೂ ರಿಪೀಟ್ ಆಗಿದೆ, ಹಾಗಾಗಿ ಈ ಕ್ವಶನ್ಸ್ ಅನ್ನ ಹೆಚ್ಚು ಉಳಿದವು ಸಹ ನೋಡ್ಕೊಳ್ಳಿ. ಬಟ್ ಈ ಕ್ವಶನ್ಸ್ ನೋಡಿ ಮೋಸ್ಟ್ ರಿಪೀಟೆಡ್ ಆಗಿ ಕೇಳಿರೋದ್ರಿಂದ ಈ ಕ್ವಶನ್ಸ್ಗಳಿಗೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡಿ ನೋಡ್ಕೊಳ್ಳಿ. ನೆಕ್ಸ್ಟ್ ಹಲಗಲಿಯ ಬೇಡರು, ಇದು 1 ಮತ್ತೆ 2 ಅಂಕಕ್ಕೂ ಬರ್ತದೆ. ಹಲಗಲಿಯ ದಂಡು ಬರಲು ಕಾರಣವೇನು, ದಂಡು ಹಲಗಲಿಯ ಮೇಲೆ ಹೇಗೆ ದಾಳಿ ನಡೆಸ್ತದೆ. ನೆಕ್ಸ್ಟ್ ಹಲಗಲಿಯ ಬೇಡರು ದಂಗೆ ಏಳಲು ಕಾರಣ, ಹಲಗಲಿಗೆ ದಂಡು ಬರಲು ಕಾರಣ. ಸೊ ಈ 2 ಕ್ವಶನ್ಸ್ ರಿಪೀಟೆಡ್ ಆಗಿದೆ. ಸೊ ಇದು ಕ್ವಶನ್ ಸಹ ಸಿಮಿಲರ್ ಇದಾವೆ, ಹಾಗಾಗಿ ನೋಡ್ಕೊಳ್ಳಿ ಹಲಗಲಿಯ ಬೇಡರು ಲಾವಣಿಯಿಂದ. ನೆಕ್ಸ್ಟ್ ಪೂರಕ ಪಾಠಕ್ಕೆ ಬಂದ್ರೆ ಭಗತ್ ಸಿಂಗ್. ಸೊ ಇದರಲ್ಲಿ ಒಂದು ಕ್ವಶನ್ ಅಂತೂ 2 ಅಂಕಕ್ಕೆ ಕೇಳೇ ಕೇಳ್ತಾರೆ ಮಕ್ಕಳು. ಸೊ ಇದಂತೂ ನೋಡಿ 2 ಬಾರಿ ರಿಪೀಟ್ ಆಗಿದೆ. ಭಗತ್ ಸಿಂಗನ ತಾಯಿಯ ಕಣ್ಣುಗಳಿಂದ ನೀರು ಧಾರಾಕಾರವಾಗಿ ಹರಿಯಲು ಕಾರಣವೇನು? ನೆಕ್ಸ್ಟ್ ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ ಮಾರಣ ಹೋಮದಿಂದ ತೆಗೆದುಕೊಂಡಂತಹ ನಿರ್ಧಾರವನ್ನು ತಿಳಿಸಿ. ಜಲಿಯನ್ ವಾಲಾಬಾಗ್ ಮಣ್ಣಿನ ಕುರಿತು ಭಗತ್ ಸಿಂಗ್ ತನ್ನ ತಂಗಿಗೆ ಏನಂತ ಹೇಳ್ತಾಳೆ? ಮತ್ತೆ ಬಾಲಕ ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ನಿಂದ ಮಣ್ಣನ್ನ ತಂದು ಸಂದರ್ಭವನ್ನು ವಿವರಿಸಲಿಕ್ಕೆ ಕೇಳಿದ್ದಾರೆ. ಸೊ ಇದಿಷ್ಟು ಅದರಲ್ಲಿ ಕೇಳಿರುವಂಥದ್ದು. ನೆಕ್ಸ್ಟ್ ಉದಾತ್ತ ಚಿಂತನೆಗಳು. ಸೊ ಇದರಲ್ಲಿ ಒಂದು ಕ್ವಶನ್ ಅಂತೂ ಫಿಕ್ಸ್ ಇರ್ತದೆ ಮಕ್ಕಳ, ನಿಮಗೆ ಗೊತ್ತಿದೆ. ವಿವೇಕಾನಂದರ ದೃಷ್ಟಿಯಲ್ಲಿ ದೇಶದ ಪ್ರಗತಿ ಹೇಗೆ ಸ್ಥಿರವಾಗ್ತದೆ, ಅಂದವಾದ ಬರವಣಿಗೆಯ ಬಗ್ಗೆ ಗಾಂಧೀಜಿಯವರ ಅಭಿಪ್ರಾಯ, ಈ ಕ್ವಶನ್ ಅನ್ನು ಕೇಳ್ತಾ ಇರ್ತಾರೆ. ನೆಕ್ಸ್ಟ್ ಬಾಳಿನಲ್ಲಿ ತೃಪ್ತಿ ದೊರೆಯಬೇಕಾದ್ರೆ ಏನು ಮಾಡಬೇಕು, ಅಂಟು this last ಕೃತಿ ಗಾಂಧೀಜಿಯವರ ಮೇಲೆ ಯಾವ ಪರಿಣಾಮವನ್ನ ಬೀರಿದೆ. ನೆಕ್ಸ್ಟ್ ವಚನಗಳು. ಸೊ ಇದರಲ್ಲಿ ನಮಗೆ ಭಗವಂತನಲ್ಲಿ ಶರಣಾಗುವ ಭಾವ ಅಕ್ಕ ಮಹಾದೇವಿಯ ವಚನದಲ್ಲಿ ವ್ಯಕ್ತಗೊಂಡಿದೆ. ಎರಡು ಬಾರಿ ಕೇಳಿದ್ದಾರೆ ಮಕ್ಕಳ. ಅದೇ ರೀತಿ ಜ್ಞಾನಿ ಅಜ್ಞಾನಿಗಳ ಬಗೆಗಿನ ಅಕ್ಕ ಮಹಾದೇವಿಯ ಅಭಿಪ್ರಾಯ. ಸೊ ಇದು ಡೆಫಿನೆಟ್ ಕ್ವಶನ್ಸ್ ಆಗಿರ್ತದೆ. ಇವೆರಡರಲ್ಲಿ ಯಾವುದಾದ್ರೂ ಒಂದು ಕ್ವಶನ್ ಕೇಳೇ ಕೇಳ್ತಾರೆ ಮಕ್ಕಳು. ಹಾಗಾಗಿ ಈ ಒಂದು ಪೂರಕ ಪಾಠದಿಂದ ಈ ಎರಡು ಕ್ವಶನ್ಸ್ಗಳನ್ನೇ ನೀವು ಓದ್ಕೊಳ್ಳಿ. ಇದರಲ್ಲಿ ಒಂದು ಕ್ವಶನ್ ನಿಮಗೆ ರಿಪೀಟೆಡ್ ಆಗಿ ಬರ್ತದೆ. ನೆಕ್ಸ್ಟ್ ನಾನು ಪ್ರಾಸ ಬಿಟ್ಟ ಕತೆ ಅಥವಾ ಶಕುನಾಸನನ ಉಪದೇಶ, ಇವೆರಡು ಪೂರಕ ಪಾಠಗಳಲ್ಲಿ ನಿಮಗೆ ಯಾವ್ದು ಬೇಕಾದ್ರೂ ಕೇಳ್ಬೋದು. ಪೈಗಳ ತಮ್ಮನ ನೂಲು ಮದುವೆಯ ಸಿದ್ಧತೆ ಹೇಗಿತ್ತು, ರಾಜರ ಪ್ರಕೃತಿ ಹೇಗಿರ್ತದೆ, ಪ್ರಾಸವನ್ನ ಬಿಟ್ಟು ಬರೆಯಬೇಕೆಂದು ನಿರ್ಧರಿಸಿದ ಪೈಗಳು ಪ್ರಾಸವನ್ನೇ ಹಿಟ್ಟೆ ಬರೆಯಲು ಕಾರಣ, ಗುರುಪದೇಶದ ಗುಣಗಳನ್ನು ಪಟ್ಟಿ ಮಾಡಿ. ಸೊ ಎರಡೂ ಪಾಠಗಳಲ್ಲಿ ಈ ಪ್ರಶ್ನೆಗಳು ಬರ್ತದೆ. ಇದರಲ್ಲಿ ಒಂದೇ ಪಾಠದಿಂದ ಅಲ್ಲ, ಇವೆರಡು ಪಾಠದಿಂದ ಸೇರಿ ನಿಮಗೆ ಯಾವುದಾದ್ರೂ ಒಂದನ್ನ ಕೇಳ್ಬೋದು. ಹಾಗಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇದಿಷ್ಟು ನಿಮಗೆ ಕ್ವಶನ್ ಆನ್ಸರ್ಸ್ ಇಂದ ಕೇಳಿರುವಂತಹ ಪ್ರಶ್ನೆಗಳಾಗಿರ್ತದೆ ಮಕ್ಕಳ. ಸೊ ಇದಿಷ್ಟನ್ನ ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಇನ್ನು ಮುಂದಿನ ಕ್ವಶನ್ ಆನ್ಸರ್ಸ್ಗಳು ಯಾವುದೆಲ್ಲ ಓದಬೇಕು ಅನ್ನೋದನ್ನ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.